ನಮಸ್ತೆ ಸ್ನೇಹಿತರೆ, ಇವತ್ತು ನಾವು besan laddu ಮಾಡೋದನ್ನು ನೋಡೋಣ. ಸೊ besan laddu ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನಮಗೆ ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ. ಹೌದಾ? ನೋಡಿ, ಒಂದು ಸಮ ಪ್ರಮಾಣದಲ್ಲಿ ನಾವು ಕಡಲೆ ಹಿಟ್ಟನ್ನು ತಗೊಂಡಾಗ ಅದೇ ಪ್ರಮಾಣದಲ್ಲಿ ಸಕ್ಕರೆ ಪುಡಿನ ತಗೋಬೇಕು. ಸಕ್ಕರೆ ಪುಡಿ ಮನೇಲಾದರೂ ಓಕೆ, ಇಲ್ಲಾಂದರೆ ಅಂಗಡೀಲಿ ತಂದರೂ ಓಕೆ. ಇದನ್ನು ನಾವು ರೆಡಿ ಮಾಡಿಟ್ಕೊಂಡ್ಮೇಲೆ ಮೊದಲು ಕಡಲೆ ಹಿಟ್ಟನ್ನು ನಾವು ಚೆನ್ನಾಗಿ ತುಪ್ಪ ಹಾಕಿ ಹುರಿಬೇಕು. ನೋಡಿ, ಅದು ಚಿಕ್ಕ ಉರಿಲಿಟ್ಟು ಹುರಿಬೇಕು, ದೊಡ್ಡ ಉರಿಲಿಡಬಾರ್ದು. ಹಾಗಿಟ್ಟಾಗ ಅದರ ಹದ ತಪ್ಪಿಡುತ್ತೆ. ತುಂಬ ಸಣ್ಣ ಉರಿಲಿಟ್ಟು ನಾವು ಕಡಲೆ ಹಿಟ್ಟನ್ನು ನೋಡಿಕೊಂಡು ನೋಡಿಕೊಂಡು ತುಪ್ಪ ಹಾಕ್ತಾ ನಾವು ಚೆನ್ನಾಗಿ ಹುರಿಬೇಕಾಗತ್ತೆ. ನೀವು ಹುರಿತಾ ಹುರಿತಾ ಇದ್ದಾಗಲೇ ಅದ್ರ ಘಮ ಗೊತ್ತಾಗ್ಬಿಡುತ್ತೆ ನಿಮಗೆ, ಅದ್ರ ಹದ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಆ ಹುರಿತಿದ್ದಾಗ ಅದ್ರ ಬಣ್ಣ ಬದಲಾವಣೆ ಆಗ್ತಾ ಹೋಗುತ್ತೆ. ಅದು ಕೆಂಪು ಕಲರ್ ಬರಬೇಕು, ನಾನು ನಿಮಗೆ ತೋರಿಸ್ತೀನಿ. ಹೀಗೆ ತುಂಬ ನಿಧಾನಕ್ಕೆ, ತುಂಬ ಪೇಷನ್ಸಿಂದ ನಾವು ಅದನ್ನು ಹುರಿಬೇಕಾಗುತ್ತೆ. ಯಾಕೆಂದರೆ ಅದನ್ನು ನಾವೆಷ್ಟು ಚೆನ್ನಾಗಿ ಹುರಿತೀವೋ ಆಗಲೇ ಅದರದ್ದು ಒಂದು ಟೇಸ್ಟ್ ಆಗಲಿ ಅಥವಾ ಅದೊಂದು ಪರ್ಫೆಕ್ಟಾಗಿರ್ತಕ್ಕಂತಹ besan laddu ಅಥವಾ ಏನು besan laddu ಅಂತ ಹೇಳ್ತೀವಲ್ಲ, ಅದು ರೆಡಿ ಆಗುತ್ತೆ. ನಾವು ಅದನ್ನು ನೋಡಿಕೊಂಡು ತುಪ್ಪ ಹಾಕ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಕಡಿಮೆ ತುಪ್ಪ ಹಾಕಿದರೂ ಕೂಡ undi ಏನಾಗ್ತವೆ, ಗಟ್ಟಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ನಾವು ನೋಡಿಕೊಂಡು ಅದರ ಅಳತೆಗೆ ತಕ್ಕ ಹಾಗೆಯೇ ತುಪ್ಪನ ಹಾಕಿ ಹುರಿಬೇಕಾಗತ್ತೆ. ಹೀಗೆ ಹುರಿದಾಗ ಅದರ ಹದ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಅದು ಹುರಿತಾ ಇದ್ದ ಹಾಗೆ ಈ ಥರ ಬಣ್ಣ, ಅದರ ಬಣ್ಣ ಬದಲಾವಣೆ ಆಗ್ತಾ ಹೋಗುತ್ತೆ. ಹೀಗೆ ಕೆಂಪು ಕಲರ್ ಬಣ್ಣ ಬಂದಾಗ ನೋಡಿ, ಈ ಥರ ಕೆಂಪು ಕಲರ್ ಬರಬೇಕು. ಹೀಗಾದಾಗ ಮಾತ್ರ ಆ ಕಡಲೆ ಹಿಟ್ಟು ತುಂಬ ಚೆನ್ನಾಗಿ ಹುರಿದಿದೆ ಅಂತ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸೊ ಹೀಗೆ ಹುರ್ಕೊಂಡಾದಮೇಲೆ ಇದಕ್ಕೆ ಒಂದು ಎರಡು ಸ್ಪೂನ್ ಹಾಲು ಹಾಕಬೇಕು. ಯಾಕೆ ಹಾಲು ಹಾಕಬೇಕು ಅಂತಂದರೆ, undi ಅಂದರೆ besan undi ಅಥವಾ besan laddu ತುಂಬ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು testy ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹಾಕಿ ಆದ ತಕ್ಷಣ ನೀವು ಗ್ಯಾಸ್ನ ಆಫ್ ಮಾಡಿ ಅದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಡಿ. ಅದು ಪೂರ್ತಿ ತಣ್ಣಗಾಗಬೇಕು. ಹಾಗಾದಾಗ ಮಾತ್ರ ನೀವು ಚೆನ್ನಾಗಿ ಲಡ್ಡು ಬರುತ್ತೆ, ಓಕೆನಾ? ಹೀಗೆಲ್ಲ ತಣ್ಣಗಾದ ಮೇಲೆ, ಎಲ್ಲ ಆರಿದ ಮೇಲೆ ನಾವು ಅದಕ್ಕೆ ಕೊನೆಗೆ ಏನು ಮಾಡಬೇಕು, ಸಕ್ಕರೆನ ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಸಕ್ಕರೆ ಪುಡಿನ ಅದಕ್ಕೆ ಹಾಕಬೇಕು. ಬೇಕಿದ್ದರೆ ನೀವು ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಬೋದು, ಬಟ್ ನಾನು ಹಾಕ್ತಾಯಿಲ್ಲ ಇಲ್ಲಿ. ಬರೀ ಸಕ್ಕರೆ ಪುಡಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. ನೀವು ಮತ್ತೆ ಏನೂ ಅದಕ್ಕೆ ಆ್ಯಡ್ ಮಾಡೋದು ಬೇಕಾಗಿಲ್ಲ. ಈ ಸಕ್ಕರೆ ಪುಡಿನ ಮತ್ತು ಏನು ಹುರಿದಿಟ್ಟಿರ್ತೀವಲ್ಲ ಬೇಸನ್ ಹಿಟ್ಟನ್ನ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ನೇಹಿತರೆ, ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ತುಂಬ ಕಂಜೂಸ್ ಥರ ಮಾಡ್ತಾ ಇದ್ದೀರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಏನು ದುಡ್ಡು ಕೊಡಬೇಕಾಗಿಲ್ಲ ಅಲ್ವಾ? ಖಂಡಿತ ನಿಮ್ಮೆಲ್ಲರ ಸಪೋರ್ಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ಈ ಥರ ನಾವು ಅದನ್ನು ಕಡಲೆ ಹಿಟ್ಟಿಗೆ ಸಕ್ಕರೆ ಹಾಕಿ ನಾವು ಮಿಕ್ಸ್ ಮಾಡಿದಾಗ ನೋಡಿ ಈ ಥರ ಒಂದು ಹದ ನಮಗೆ ಗೊತ್ತಾಗುತ್ತೆ. ಆರಾಮಾಗಿ ಈಸಿಯಾಗಿ ನಾವು ಉಂಡಿನ ಕಟ್ಬೋದು, ಅಂದರೆ ಲಾಡುನ ಕಟ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಹೀಗೆ ನಾವು ರವೆ ರವೆ ಥರ ಕಾಣುತ್ತೆ, ಬಾಯಲ್ಲಿ ತುಂಬ ಟೇಸ್ಟಾಗಿರುತ್ತೆ. ನೀವು ಬಾಯಲ್ಲಿಟ್ಟರೆ ಕರ್ಗ್ ಕರ್ಗ ಹೋಗ್ಬಿಡುತ್ತೆ ಲಡ್ಡು, ಅಷ್ಟು ಚೆನ್ನಾಗಿ ಬರುತ್ತೆ. ಹೀಗೆ ನಾವು ಬೇಸನ್ ಲಾಡುನ ಆರಾಮಾಗಿ ಈಸಿಯಾಗಿ ಏನು ಕಷ್ಟಪಡಬೇಕಾಗಿಲ್ಲ, ಆರಾಮಾಗಿ ನೀವು ಕಟ್ಕೊಂಡು ನೋಡಿ ನಿಮಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಉಂಡಿನ ಕಟ್ಟಿ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಹೀಗೆ ರೆಡಿಯಾಗಿರ್ತಕ್ಕಂತಹ ಬೇಸನ್ ಲಾಡುನ ನೀವು ಅದಕ್ಕೆ ಗೋಡಂಬಿ ದ್ರಾಕ್ಷಿಗಳನ್ನು ಆ್ಯಡ್ ಮಾಡ್ಬೋದು. ಅದ್ರ ಮೇಲಾದರೂ ಹಾಕ್ಬೋದು, ಇಲ್ಲಾಂದರೆ ಪುಡಿ ಮಾಡಿ, ಅಂದರೆ ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀವು ಹಿಟ್ಟಲ್ಲೇ ಹಾಕ್ಕೊಂಡು ಸಕ್ಕರೆ ಜೊತೆ ಹಾಕ್ಕೊಂಡು ಕಟ್ಬೋದು. ಇಲ್ಲ ನಮಗೆ ಚೆನ್ನಾಗಿ ಕಾಣಿಸ್ಬೇಕು, ಸ್ವಲ್ಪ ಲುಕ್ ಕಾಣಿಸ್ಬೇಕು, ಮಕ್ಕಳಿಗೆಲ್ಲ ಕೊಡೋಕ್ಕೆ ಖುಷಿಯಲ್ಲ, ಗೋಡಂಬಿ ಎಲ್ಲ ಇದ್ದರೆ ಇಷ್ಟಪಟ್ಟು ತಿಂತಾರಲ್ಲ ಮಕ್ಕಳು. ಸೊ ಹೀಗೆ ನಾವು ಮೇಲಿಟ್ಟು ಕೂಡ ಡೆಕೋರೇಟ್ ಮಾಡ್ಕೋಬೋದು. ಸೊ ಆಪ್ಷನ್ ನಮಗೆ ಬಿಟ್ಟಿರೋದು, ಹೌದಾ? ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ಬೇಸನ್ ಲಾಡು ರೆಸಿಪಿ. ಖಂಡಿತ ನೀವು ಟ್ರೈ ಮಾಡಿ, ತುಂಬ ಸುಲಭವಾಗಿದೆ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.